ಅವಳಿನಗರ ಹುಬ್ಬಳ್ಳಿ ಧಾರವಾಡ ಮಹಾನಗರ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ಸಾರ್ವಜನಿಕರಿಗೆ ವಿಕಸಿತ ಭಾರತ ಸಂಕಲ್ಪ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಪೂರ್ಣಾ ಪಾಟೀಲ್ ಮೇಡಮ್ ಅವರು.
ನಂತರ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು.
2047ರ ವೇಳೆಗೆ ಮನಸ್ಥಿತಿಯ ಯಾವುದೇ ಕುರುಹುಗಳನ್ನು ತೆಗೆದುಹಾಕುತ್ತೇವೆ. ನಮ್ಮ ಪರಂಪರೆಯನ್ನು ಆಚರಿಸುತ್ತೇವೆ.
ಮಹಿಳೆಯರಿಗೆ ಮುಖ್ಯವಾದಂತಹ
ಬಳಿಕ ಮಾಜಿ ಆಯುಕ್ತರಾದ ಪೂರ್ಣ ಪಾಟೀಲ್, ಪ್ರಧಾನಿ narendra modi ಅವರು ದೇಶದ ಅಭಿವೃದ್ಧಿಗೆ ಸಾಕಷ್ಟು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಮಹಿಳಾ ಸಬಲೀಕರಣಕ್ಕಾಗಿ ಶ್ರಮಿಸಿದ್ದಾರೆ ಎಂದರು.
ಯೋಜನೆಗಳನ್ನು ಕೂಡ ಹಮ್ಮಿಕೊಂಡ್ರು ಮೊಟ್ಟ ಮೊದಲಿಗೆ. ಮತ್ತೆ ಬರ್ಬರ್ತಾ ಅವರು ಸಾಕಷ್ಟು ಹೆಣ್ಮಕ್ಳಿಗೆ ಮತ್ತು ಯುವಜನಾಂಗಕ್ಕೆ ಮತ್ತು ನಮ್ಮ ಹಿರಿಯರಿಗೆ ಕೂಡ ಸಾಕಷ್ಟು ಯೋಜನೆ ತಂದು ಕೊಟ್ಟಿದ್ದಾರೆ. ಮತ್ತು ಇವತ್ತಿನ ದಿವಸ ಕೂಡ ನಾವು ಸಾಕಷ್ಟು ಯೋಜನೆಯನ್ನ ಉಪಯೋಗವನ್ನ ತೆಗೆದುಕೊಂಡಿದ್ದೀವಿ. ಈ ಒಂದು ನಮ್ಮ ಏನ್ ಬಜೆಟ್ ಆಗ್ತದ, ಬಜೆಟ್ನಲ್ಲಿ ಪ್ರತಿ ವರ್ಷ ನಮಗಾಗಿ ಸಾಕಷ್ಟು ಯೋಜನೆಗಳನ್ನ ತಂದು ಕೊಟ್ಟಿದ್ದಾರೆ. ಅದನ್ನ ತಲುಪಿಸುವಂತ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ನಾವೆಲ್ಲ ಮಾಡಬೇಕಾಗಿದೆ. ಯಾಕೆಂದ್ರೆ ಸಾಕಷ್ಟು ಯೋಜನೆ ಸರ್ಕಾರ ಮಾಡ್ತದ, ಮೋದಿಜಿ ಮಾಡ್ತಾರ, ನಮ್ಮೆಲ್ಲ ಅಧಿಕಾರಿ ವರ್ಗದವರು ಅದನ್ನ ಪ್ರತಿಯೊಂದು ಮನೆಗೆ ಮತ್ತು ನಾವು ಏನಿರ್ತೀವಿ ಕಾರ್ಯಕರ್ತರು ಅಂತ ಹೇಳ್ತಾ ಇದ್ದೀವಿ.
ದೂರದರ್ಶನದೊಂದಿಗೆ ಫಲಾನುಭವಿ ಶಾರದಾ, ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ಸೌಲಭ್ಯ ಕಲ್ಪಿಸಿದ್ದು, ಇದರಿಂದ ಹಣ, ಸಮಯ ಉಳಿತಾಯವಾಗಿದೆ ಎಂದು ಹೇಳಿದರು.
ಮೇಲೆ ನಮಗೆ ಕಟ್ಟಿಗೆಯಿಂದ ಒಲೆ ಮಾಡೋದ್ರಿಂದ ತಪ್ಪಿತು. ಆಮೇಲೆ 1-2 ತಾಸು ಆಗೋ ಅಡಿಗೆ ಒಂದು ತಾಸಿನಲ್ಲಿ ಮುಗಿದು ಹೋಗ್ತೈತಿ. ಪ್ರಧಾನಮಂತ್ರಿಯವರಿಗೆ ಧನ್ಯವಾದಗಳು.